ಅವರಿಗೆ ಎಲ್ರಿಗೂ ಗೊತ್ತಿದೆ ರೀ, ಸೋಲಕ್ಕೆ ಯಾಕ್ರಿ ನಿಲ್ತಾರೆ? congress ನವರಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಗೊತ್ತಿದೆ. ಯಾಕೆ ಸೋಲಕ್ಕೆ ನಿಲ್ತಾರೆ? ಮಕ್ಕಳನ್ನ ನಿಲ್ಸೋಕ್ಕೆ, ಮಂತ್ರಿಗಳನ್ನ ನಿಲ್ಸೋಕ್ಕೆ ಯೋಚನೆ ಮಾಡ್ತಿದ್ರು. ಈ ಮಕ್ಕಳನ್ನ ನಿಲ್ಲಿಸ್ಬೇಕು ಅನ್ನೋರು ಹಿಂದ್ಲೈಟ್ ಹೊಡಿತಾ ಇದ್ದಾರೆ. ಮಂತ್ರಿಗಳು ಅಯ್ಯಯ್ಯೋ ನಮಗೆ ಬೇಡಪ್ಪ, ನಮಗೆ ನೀವು ಏನಾದರೂ ಬೇಡ, ನಾವು ರಾಜ್ಯ ಬಿಟ್ಟೇ ಹೋಗಲ್ಲ ಅಂತಿದ್ದಾರೆ. ಹಾಗಾಗಿ ಅವರು ಹಾಗಂತ ನಾವು ಹಗುರವಾಗಿ ತೊಗೊಳಂಗಿಲ್ಲ, ಎಲೆಕ್ಷನ್ ಗಂಭೀರವಾಗೇ ತಗೊಳ್ಬೇಕು, ಮೈ ಮರೆಯಂಗಿಲ್ಲ. ನಾವು ನಮ್ಮ ಕೆಲಸ ನಾವು ಮಾಡಲೇಬೇಕು. ನೋಡಿ, congress ಪಾರ್ಟಿ ಒಳಗೆ ಯಾರನ್ನು ಮುಖ್ಯಮಂತ್ರಿ ಮಾಡ್ಕೊಳ್ತದೋ ಅವರಿಗೆ ಬಿಟ್ಟಿದ್ದು. ಮೆಜಾರಿಟಿ congress ಸಿಗಿದೆ. ಯಾರನ್ನು ಈಗ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಇದ್ದಾರೆ, ನಾವು ಆ ಕಾಲು ಎಳಿತಾ ಇದ್ದೀವಿ. ಈ ದಲಿತ CM ಅಂತ ಹುಟ್ಟಾಕಿದ್ದವ್ರು ಯಾರು? ಅವರೇನೆ. ಮುಂದಿನ ಮುಖ್ಯಮಂತ್ರಿ ಶಿವಕುಮಾರ್ ಅಂತ ಹೇಳ್ತಿರೋದು ಯಾರು? ಅವರೇನೆ. ಹಾಗಾಗಿ ಈ ಗೊಂದಲದಿಂದ ಆಡಳಿತದ ಮೇಲೆ ದುಷ್ಪರಿಣಾಮ ಆಗಬಾರ್ದು. ಅದಕ್ಕೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳೇ ಸಾರ್ವಜನಿಕ ಸ್ಪಷ್ಟೀಕರಣ ಕೊಡಬೇಕು. ಅದು ಬರೀ congress ಪಾರ್ಟಿ ಮೇಲೆ ಮಾತ್ರ ಪರಿಣಾಮ ಬೀರಲ್ಲ, ಇದರ ದುಷ್ಪರಿಣಾಮ ಆಡಳಿತದ ಮೇಲೆ ಆಗುತ್ತೆ. ಹಾಗಾಗಿ ಆಡಳಿತದ ಮೇಲೆ ದುಷ್ಪರಿಣಾಮ ಆಗಬಾರ್ದು ಅಂದರೆ ಅವ್ರು ಸ್ಪಷ್ಟೀಕರಣ ಕೊಡಬೇಕು. ಬರಗಾಲ ಇದೆ ರೀ, ಕುಡಿಯೋಕ್ಕೆ ನೀರಿಲ್ಲ ಎಷ್ಟೋ ಊರುಗಳಲ್ಲಿ. ಅವನು ಮುಖ್ಯಮಂತ್ರಿ ಇವನು ಮುಖ್ಯಮಂತ್ರಿ ಅನ್ನೋದು ಬಿಟ್ಟು ಹಳ್ಳಿಗೆ ಜನಿಗೆ ನೀರು ಕೊಡಿ ಫಸ್ಟು. ಜನ ಗುಳೆ ಹೋಗ್ತಾ ಇದ್ದಾರೆ ಉತ್ತರ ಕರ್ನಾಟಕದ ಭಾಗಗಳಲ್ಲಿ. ಅಲ್ಲಿ ಆ ಗುಳೆ ಹೋಗ್ದಂಗೆ ತಡೆಯೋದಕ್ಕೆ ಬೇಕಾಗಿರೋ ಕ್ರಮ ತಗೊಳ್ಳಿ, ಪರಿಹಾರದ ಯೋಜನೆಗಳನ್ನು ರೂಪಿಸಿ. ದನಕರುಗಳಿಗೆ ಕುಡಿಯೋಕ್ಕೆ ನೀರಿಲ್ಲ, ಮೇವಿಲ್ಲ, ಅದಕ್ಕೆ ಪರಿಹಾರದ ಕಾಮಗಾರಿಗಳನ್ನು ಯುದ್ಧೋಪಾದಿಯಲ್ಲಿ ಕೈಗೆತ್ಕೊಳ್ಳಿ. ಇದೆಲ್ಲ ನೀವು ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತ ಕಿತ್ತಾಡೋ ಸಮಯನ ಇದು. ಜನ ಕಷ್ಟದಲ್ಲಿದ್ದಾಗ, ಕಷ್ಟದಲ್ಲಿರೋ ಒಂದು ಸಂದರ್ಭದಲ್ಲಿ ಜನರ ಕಷ್ಟಕ್ಕೆ ಸ್ಪಂದಿಸೋ ಕೆಲಸ ಮಾಡಿ. ಅಲ್ರಿ, ದೇವ್ರ ಹುಂಡಿಗೆ ಕೈ ಹಾಕ್ತಾರಲ್ರಿ, ಮತ್ತು ಇದ್ರಲ್ಲಿ ಇದು ಇವ್ರು ಜಾತ್ಯತೀತರಲ್ವಾ? ಬರೀ ದೇವಸ್ಥಾನದ ಹುಂಡಿಗೆ ಯಾಕೆ ಕೈ ಹಾಕಿದ್ದಾರೆ? ಜಾತ್ಯತೀತರಲ್ವಾ? ಜಾತ್ಯತೀತತೆ ಅಂದರೆ ದೇವಸ್ಥಾನದ ಹುಂಡಿಗೆ ಕೈ ಹಾಕದ? ಇವರು ನಿಜವಾದ ಜಾತ್ಯತೀತರಾಗಿದ್ದರೆ ಮಸೀದಿ ಹುಂಡಿಯಲ್ಲೂ 10%, ಚರ್ಚ್ ಹುಂಡಿಯಲ್ಲೂ 10% ಅನ್ನೋರು. ಇವರು most communal party Congress, communal and criminal. ಇವ್ರದ್ದು ಕಮ್ಯುನಲ್ಲು ಇದ್ದಾರೆ, ಕ್ರಿಮಿನಲ್ಲು ಇದ್ದಾರೆ. ಇವರು ನಿಜವಾದ ಜಾತ್ಯತೀತವಾದಿಗಳಾಗಿದ್ದರೆ ಅಥವಾ ನನ್ನ ಹೆಸರಿನಲ್ಲೂ ಶಿವ ರಾಮ ಇದ್ದಾನೆ ಅಂತ ಇವ್ರು ಹೇಳ್ಕೊಳ್ಳೋದು ನಿಜ ಆಗಿದ್ದರೆ ಭಕ್ತರು ಕೂಡ ದೇವ್ರ ಹುಂಡಿ ಕೈ ಹಾಕ್ತಿರ್ಲಿಲ್ಲ, ಹುಂಡಿ ಕಳ್ಳರಾಗ್ತಿರ್ಲಿಲ್ಲ. ಇಲ್ಲ, ಎಲ್ರಿಗೂ ಸಮಾನಪ್ಪ, ಎಲ್ಲರೂ ಸಮಾನ. ಚರ್ಚದು ಇರಲಿ 10%, ಮಸೀದಿದು ಇರಲಿ 10% ಅನ್ನೋರು. ಈ ದೇವಸ್ಥಾನದ ಮಾತ್ರ 10% ಅಂತ ಯಾಕೆ ಹೇಳ್ತವ್ರೆ? ಅವರಿಗೆ ಇವರೇ ಕಮ್ಯುನಲ್ಗಳು, ಇವರು ಕಮ್ಯುನಲ್ಲು ಹೌದು, ಕ್ರಿಮಿನಲ್ಲು ಹೌದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.